Hi friends, welcome back to my channel Bhoomikaraj Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಈ ಲಾಗ್ ನಿಮಗೆ ತಮ್ಲೈನ್ ನೋಡೋ ಗೊತ್ತಾಗಿರುತ್ತೆ ಯಾವ ಲಾಗು ಅಂತ ಹೇಳಿದ್ರೆ, ಇದು ಶಿವರಾತ್ರಿ ಹಬ್ಬದ ಲಾಗ್ ಆಗಿರುತ್ತೆ. ಶಿವರಾತ್ರಿ ಹಬ್ಬದಲ್ಲಿ ನಾನು ಏನೇನು ಮಾಡಿದೆ ಅಂತ ಈ ಲಾಗಲ್ಲಿ ಪೂರ್ತಿ ಕಂಪ್ಲೀಟ್ ಡೈಲಿ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೆ ನಾನು. ಎದ್ದು ಮನೆ ಬಾಗಿಲಲ್ಲಿ ಕಸನೆಲ್ಲ ಗುಡಿಸ್ತಿದ್ದೆ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಹಸ್ಬೆಂಡ್ ಮನೇಲಿದ್ದೀನಿ ನಾನು ಈಗ. ಹಸ್ಬೆಂಡ್ ಮನೆಯಲ್ಲಿ ಡೈಲಿ ಲಾಗ್ನ ನಾನು ಯಾವತ್ತೂ ಶೇರ್ ಮಾಡಿಲ್ಲ, ಇದೇ ಫಸ್ಟ್ ಲಾಗ್ ಆಗಿರುತ್ತೆ. ಇದು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಕಸನೆಲ್ಲ ಹೊಡಿತಾ ಇದ್ದೀನಿ. ಕಸನೆಲ್ಲ ಗುಡಿಸಿ ಬಾಗ್ಲಿಗೆ ನೀರೆಲ್ಲ ಬಾಗಿಲೆಲ್ಲ ತೊಳೆದುಬಿಟ್ಟು ಮತ್ತು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತಾ ಇರೋದೆ. ಯಾಕೆ ನಾನು ಇಷ್ಟು ದಿನ ಡೈಲಿ ಲಾಗ್ನ ಶೇರ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೋಬೇಕಾದ್ರೇ ವಿಡಿಯೋ ಮಾಡ್ಕೋಬೇಕಿತ್ತು. ಇಲ್ಲ ಅಂದರೆ ನನ್ನ ಮಗಳು ಎದ್ದುಬಿಡ್ತಾಳೆ. ನನ್ನ ಮಗಳು ಎದ್ದಿದ್ರೆ ಕಂಪ್ಲೀಟ್ ಟೈಮಿನ ನಾನು ನನ್ನ ಮಗಳಿಗೆ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ಈ ಥರ ಮಾರ್ನಿಂಗ್ ಎದ್ದರೆ ಮಾರ್ನಿಂಗಿಂದ ವಿಡಿಯೋ ಮಾಡ್ಕೋಬೋದು. ಅವಳು ಎದ್ದಣ ಅಷ್ಟರಲ್ಲಿ ನಾನು ಕೆಲಸ ಮುಗಿಸ್ಕೋಬೋದು. ಬಟ್ ಬೆಳಿಗ್ಗೆ ಎದ್ದರೆ ಆವಾಗ ಶೀತದ ವಾತಾವರಣ ಇತ್ತಲ್ಲ, ಎಲ್ಲರಿಗೂ ನನಗೂ ನನ್ನ ಮಗಳಿಗೆ ಇಬ್ಬರಿಗೂ ಶೀತ ಆಗುತ್ತೆ ಅಂತ ಬೆಳಿಗ್ಗೆ ಮಾರ್ನಿಂಗ್ ಬೇಗ ಎದ್ದಂತೆ ಇರಲಿಲ್ಲ. ಬಟ್ ಈಗ ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಈಗ ಏನಾಗಲ್ಲ ಅಂತ ಹೇಳ್ಬಿಟ್ಟು ಎದ್ದು ಕೆಲಸನ ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಲಾಗ್ನೂ ಮಾಡ್ಕೊತಾ ಇದ್ದೀನಿ. ಏನೇ ಹೇಳಿ ಬೆಳಿಗ್ಗೆ ಹತ್ತು ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಕೆಲಸನೆಲ್ಲ ಮುಗಿಸ್ಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರುತ್ತೆ. ಲೇಟ್ ಮಾಡ್ತಾ ಹೋದರೆ ಫುಲ್ ಡೇನು ಲೇಸಿನೆಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ದಿನ ಕಾಯ್ತಾ ಇದ್ದೆ. ಅಂದರೆ ತುಂಬ ಚಳಿ ಇದ್ದಾಗ ನಾನು ಹೊರಗಡೆ ಬಂದರೆ ಪಾಪುಗೆ ಶೀತ ಆಗುತ್ತೆ, ಇಲ್ಲ ಹೆಂಗೆ ಮಾಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಇಲ್ಲ ಕೆಲಸನೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಕಂಪ್ಲೀಟಾಗಿ. ಅದಕ್ಕೋಸ್ಕರ ಇವಾಗ ಈಗ ಟೈಮ್ ಬಂದಿದೆ, ಈಗ ಬೆಳಗ್ಗೆ ಬೆಳಗ್ಗೆನೇ ಕೆಲಸ ಎಲ್ಲ ಮಾಡ್ಕೊತೀನಿ. ಪರವಾಗಿಲ್ಲ, ಈಗ ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಈಗ ಟೆನ್ ಮಂತ್ಸಿಗೆ ಬಿದ್ದಿದೆ, ಈಗ ಎಲ್ಲ ಕೆಲಸ ಮಾಡ್ಕೋಬೋದು. ಮತ್ತು ಬೇಸಿಗೆನೂ ಇರೋ ಇರೋದ್ರಿಂದ ಶೀತ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊತಿದ್ದೀನಿ. ಇದು ಶಿವರಾತ್ರಿ ಹಬ್ಬಕ್ಕೆ ನಾನು ರಂಗೋಲಿ ಬಿಡಿಸ್ತಾ ಇದ್ದೀನಿ. ನೋಡಿ, ಸಿಂಪಲ್ಲಾಗಿದೆ ರಂಗೋಲಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ತಿಳಿಸಿ ರಂಗೋಲಿ ಹೇಗಿದೆ ಅಂತ. ನಾನು ರಂಗೋಲಿಯಲ್ಲಿ ಎಕ್ಸ್ಪರ್ಟ್ ಏನಲ್ಲ, ನಾನು ಯೂಟ್ಯೂಬ್ ನೋಡ್ಕೊಂಡೆ ರಂಗೋಲಿ ಕಲ್ತಿರೋದು. ಈಗ ಯೂಟ್ಯೂಬ್ ನೋಡ್ಕೊಂಡೇ ಬಿಟ್ಟಿದ್ದು ನಾನು ರಂಗೋಲಿನ.
ಪಾಪು ಈಗ ಪರವಾಗಿಲ್ಲ, ಮುಂಚೆ ಮುಂಚೆ ಬೇಗ ಎದ್ದೋಣೋಳು, ನಾನು ಎದ್ದಿದ್ದ ಹಿಂದೆಯೇ ಎದ್ದೋಣೋಳು. ಈಗ ಮಲಗ್ತಾಳೆ, ಪರವಾಗಿಲ್ಲ. ಲೇಟಾಗೋ ಅಂದರೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಮಲಗ್ತಾಳೆ. ಅಷ್ಟೊತ್ತಿಗೆ ನನ್ನ ಕೆಲಸನೆಲ್ಲ ಮುಗಿಸ್ಕೋಬೋದು. ತಿಂಡಿ ಒಂದಲ್ವ, ತಿಂಡಿಗೆ ಯಾರಾದರೂ ಸಪೋರ್ಟಿಗೆ ಇರ್ತಾರೆ ಇಟ್ಕೊಳಕ್ಕೆ, ಆವಾಗ ಮಾಡ್ಕೊಂಬಿಡ್ತೀನಿ. ತಿಂಡಿ ಬಿಟ್ಟು ಮನ್ ಮನೇಲಿ ಮಿಕ್ಕಿದ ಕೆಲಸನ ಮಾಡ್ಕೊಳೋದಕ್ಕೆ ಯಾರಾದರೂ ಇಟ್ಕೊಳೋರು ಬೇಕು. ಇಟ್ಕೊಳ್ತಾ ಇಟ್ಕೊಳಕ್ಕೆ ಯಾರೂ ಇರಲಿಲ್ಲ, ಯಾಕಂದರೆ ನಮ್ಮ ಮನೇಲೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನಾನು ಒಬ್ಬಳೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಇಟ್ಕೊಳಕ್ಕೆ ಯಾರೂ ಇರಲಿಲ್ಲ. ಹಂಗಾಗಿ ಲಾಗ್ನೂ ಮಾಡ್ಕೊತಾ ಇರಲಿಲ್ಲ. ಬೇಗ ಬೇಗ ಅತ್ಲಾಗ ಕೆಲಸ ಮುಗಿಸ್ಕೊಂಡು ಆರಾಮಾಗಿರ್ತಿದ್ದೆ ಮನೇಲಿ ಪಾಪನ್ನೇ ನೋಡಿಕೊಂಡು. ಯಾಕಂದರೆ ನಮಗೆ ಇಂಪಾರ್ಟೆನ್ಸ್ ಕೊಡಬೇಕಲ್ವ ಪಾಪುಗೆ. ಪಾಪು ಇನ್ನೂ ಸಣ್ಣವಳು, ಅವಳಿಗೆ ಗೊತ್ತಾಗಲ್ಲ ಏನು ಅಂತ. ಅವಳು ತುಂಬ ತೀಟೆ ಮಾಡ್ತಾಳೆ, ಇಡೀ ಡೇ ಪೂರ್ತಿ ಕೆಲಸ ಆಗುತ್ತೆ. ಹಂಗಾಗಿ ಲಾಗ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಓಕೆ, ಫೈನಲಿ ಇದು ರಂಗೋಲಿ ಕಂಪ್ಲೀಟ್ ಆಗಿದೆ. ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಹತ್ರ ಕಲರ್ ಏನೂ ಇರಲಿಲ್ಲ, ಅದಕ್ಕೆ ಏನೂ ತುಂಬಿಲ್ಲ. ಲಾಸ್ಟಲ್ಲಿ ಅರಿಶಿನ ಕುಂಕುಮನೂ ಇಟ್ಟಿದ್ದೀನಿ ಮತ್ತು ಫ್ಲವರ್ ಇಟ್ಟಿದ್ದೀನಿ, ಅದರಲ್ಲೇ ಡೆಕೋರೇಟ್ ಮಾಡಿದ್ದೀನಿ. ನೋಡಿ ಹೇಗೆ ಬಂತು. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ತಿಳಿಸಿ ಹೇಗಿದೆ ಅಂತ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೆ ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೀನಿ. ನನ್ನ ಮಗಳು ಇನ್ನೂ ಮಲಗಿದ್ಲು, ಅದಕ್ಕೆ ಅವಳಿಗೆ ರೆಡಿ ಮಾಡಬೇಕು. ನಮ್ಮ ಮನೆ ದೇವ್ರ ದೇವಸ್ಥಾನನೇ ಅದು, ಕಂಡುಗ್ದಳ್ಳಿ ಅಂತ. ನಿಮಗೆ ಲಾಸ್ಟಲ್ಲಿ ತೋ ಲಾಸ್ಟ್ ಟೈಮ್ ವ್ಲಾಗಲ್ಲಿ ತೋರಿಸಿರ್ತೀನಿ, ನನ್ನ ವ್ಲಾಗ್ ನೋಡೋರಿಗೆ ಗೊತ್ತಿರುತ್ತೆ, ಈಗ ಗೊತ್ತಿಲ್ಲದೆ ಇರೋರಿಗೆ ತೋರಿಸ್ತಾ ಇದ್ದೀನಿ. ನಮ್ಮ ಆಂಟಿ ಅವರು ಕಾರ್ ತಂದಿದ್ದರು, ಅವ್ರ ಕಾರಲ್ಲೇ ಹೋಗ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ತೇರಾಗುತ್ತೆ. ನಾವು ಹೋಗೋದು ಒಂಬತ್ತು ಗಂಟೆ ಆಯಿತು. ಹಂಗು ಹಿಂಗು ಮಾಡಿ ಒಂಬತ್ತು ಗಂಟೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಎಳೆದಿದ್ರು ತೇರನ್ನು. ಆಮೇಲೆ ಅಲ್ಲಿಗೆ ಹೋಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದಕ್ಕಿಂತ ಮುಂಚೆ ಈ ಕಡೆ ಸೈಡಲ್ಲಿ ಪೂಜೆ ಮಾಡ್ತಾರೆ, ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಾರಿ ಬೇಗ ಹೋಗೋಕ್ಕಾಗಲಿಲ್ಲ, ಅದನ್ನು ಎಲ್ಲ ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಆಗಲಿಲ್ಲ. ಈಗ ಸದ್ಯಕ್ಕೆ ನಾವು ಎಲ್ಲಿಂದ ಹೋದ್ವಿ, ಹೇಗಾಯ್ತು ಅಲ್ಲಿವರೆಗೂ ನಾನು ನೋಡಿ ತೋರಿಸ್ತಾ ಇದ್ದೀನಿ. ಈ ರೋಡಲ್ಲಿ ಲಾಸ್ಟ್ವರೆಗೂ ಕೊನೆವರೆಗೂ ತೇರನ್ನ ಎಳೆದ್ಬಿಟ್ಟು ಮತ್ತೆ ರಿಟರ್ನ್ ಎಳ್ಕೊಂಡು ಬರ್ತಿದ್ದಾರೆ.
ಈಗ ದೇವಸ್ಥಾನದ ಒಳಗಡೆ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಇದೇ ಶ್ರೀ ಗುರು ಸೋಮೇಶ್ವರ ಸ್ವಾಮಿ. ನೋಡಿ, ಎಲ್ಲ ಕೈ ಮುಕ್ಕೊಳ್ಳಿ ಭಕ್ತಿಯಿಂದ. ದೇವರು ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡಲಿ. ಮತ್ತು ಈ ದೇವಸ್ಥಾನ ಬಂದ್ಬಿಟ್ಟು ಚೌಡಮ್ಮನ ದೇವಸ್ಥಾನ, ಅಲ್ಲೇ ಇರೋದು ಶ್ರೀ ಚೊಕ್ಕಪುರ ಚೌಡಮ್ಮ ಅಂತ ಅಲ್ಲೇ ಇರೋದು ದೇವಸ್ಥಾನ ಕಂಡುಗ್ದಳ್ಳಿಲೇ. ಅಲ್ಲೂ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ವಿಡಿಯೋ ನೋಡಿದ್ದಕ್ಕೆ thank you.